ಬಾ. ಸರಿ, ನೀನ್ ರೆಸ್ಟ್ ತಗೋ.
ಏನೇ ಹಾಗೇ ಬಿಟ್ಟೋಗ್ತಾ ಇದೀಯಾ? ತುಂಬ ದಿನ ಆದಮೇಲೆ ಇಬ್ಬರೂ ಸೇರೋಕ್ಕೆ ಈ ಥರ ಒಂದು ಚಾನ್ಸ್ ಸಿಕ್ಕಿದೆ.
ಹ್ಮ್.
ಇವತ್ತು ಸ್ಪೆಷಲಾಗಿ ಏನಾದರೂ ಗಮನಿಸ್ಬೋದಲ್ವಾ?
ಹಾ. ನೀನ್ ಏನ್ ಸ್ಪೆಷಲಾಗ್ ಕೇಳ್ತೀಯ ಅಂತ ನನಗ್ ಚೆನ್ನಾಗ್ ಗೊತ್ತು. ನನ್ ಹಸ್ಬೆಂಡ್ ಮಾತ್ರ ನೋಡುದ್ರೂಂತಿಟ್ಕೋ, ನಮ್ ಇಬ್ರ್ ಕಥೆನೂ ಅಷ್ಟೇ.
ನಿನ್ನ ಯಜಮಾನ್ರು ಹೇಗೆ ನೋಡ್ತಾರೆ? ಅವ್ರಿಗೆ ಕಣ್ ಕಾಣಿಸಲ್ವಲ್ಲ?
ಏಯ್! ಕಣ್ಣು ಕಾಣ್ದಿದ್ರೆ ಕಂಡ್ ಹಿಡಿಯಕ್ಕಾಗಲ್ವೇನು? ನಾನೆಲ್ಲ್ ಸಿಕ್ಕಾಕೊಂತೀನಂತ ತುಂಬಾ ಹೆದ್ರಿಕೆ ಆಗ್ತಾ ಇದೆ ಕಣೋ. ಒಂದ್ವೇಳೆ ನೀನಿಲ್ಲಿರೋದ್ ಮಾತ್ರ ಅವ್ರಿಗ್ ಗೊತ್ತಾಯ್ತೂಂತಿಟ್ಕೋ, ನನ್ ಕಥೆ ಅಷ್ಟೇ.
ಏನಕ್ಕೆ ಈ ಥರ ಚಿಕ್ಕ ವಿಷಯಕ್ಕೆಲ್ಲ ಹೆದರ್ಕೊಂತೀಯ? ನಾನಿಲ್ಲಿರೋ ವಿಷಯ ನಿನ್ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ವಲ್ಲ?
ಹ್ಮ್.
ಹೆದರ್ಕೊಳ್ದೇ ಇರು.
ಹ್ಮ್.
ಹ್ಮ್.
ವಾಣಿ, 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 ವಾಣಿ,
ನಿನಿಗ್ ತುಂಬಾ ಧೈರ್ಯನೇ ಕಣೋ.
ವಾಣಿ,
ಹಾಂ!
ವಾಣಿ,
ಅಯ್ಯಯ್ಯೋ!
ವಾಣಿ, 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 ವಾಣಿ ಎಲ್ಲಿದ್ದೀಯಾ? ವಾಣಿ, ವಾಣಿ, ಎಲ್ಲಿ ಹೋದ್ಲು ಇವಳು?
ನನಗ್ ತುಂಬಾ ಹೆದ್ರಿಕೆ ಆಗ್ತಾ ಇದೆ. ನಾನಿವಾಗ್ ಹೋಗ್ಬೇಕು.
ಸರಿ ಸರಿ, ಹೋಗು.
ಹ್ಮ್. ಏನೂಂದ್ರೆ, ನನ್ನ ಕರ್ದ್ರಾ?
ಹೌದು, ನೀನು ಎಲ್ಲಿದ್ದೀಯಾ ಅಂತ ಪಕ್ಕದ ರೂಮ್ಗೆಲ್ಲ ಬಂದು ಕರ್ದೆ.
ಇಲ್ಲ ರೀ, ಕಿಚನಲ್ಲಿ ಪಾತ್ರೆಗಳೆಲ್ಲ ತೊಳೀದೇ ಹಂಗೇ ಇತ್ತು.
ಹೌದಾ? ಪಕ್ಕದಲ್ಲಿರೋ ರೂಮಲ್ಲಿ ಯಾರೋ ಮಾತಾಡೋ ಥರ ಶಬ್ದ ಕೇಳಿತ್ತು.
ಹ.
ಅದೇ ನೀನು ಅಲ್ಲೇ ಇದ್ದೀಯಾ ಅಂತ ಕರ್ದೆ ನೋಡಿದೆ.
ಹಾಗೆಲ್ಲ ಯಾರೂ ಇಲ್ಲ ರೀ. ಒಂದ್ವೇಳೆ ನಿಮಿಗ್ ಹಾಗ್ ಅನ್ಸತ್ತೋ ಏನೋ. ಸರಿ ಸರಿ, ನೀವ್ ಮಲ್ಕೊಳ್ರಿ.
ಹ್ಞೂ.
ಹೇ, ಏನೋ ಬೇಕು? ನೀನ್ ಯಾಕಿಲ್ಲ್ ಬಂದೆ?
ತಿಂಡಿ ತಿನ್ನಕ್ಕಂತ ಬಂದೆ.
ಯಾಕೋ?
ಶಬ್ದ ಮಾಡದೆ ಸೈಲೆಂಟಾಗಿ ತಿನ್ಕೊಂಡು ಹೋಗ್ತೀನಿ.
ಶೋ.
ಹ್ಮ್. ಹ್ಮ್. ಹ್ಮ್.
ಹ್ಮ್.
ವಾಣಿ, ಬೌಲ್ ತಗೊಂಡ್ ಬಾ, ಕೈ ತೊಳಿಬೇಕು.
ಹ್ಮ್. ಹ್ಮ್.
ಹ್ಮ್.
ನನಗೆ ಸಾಕು.
ಹ್ಮ್.
ಹ್ಞೂ. ಹಾಂ, ಸಾಕು.
ಆ.
ಹಾಂ.
ಹ್ಮ್.
ಹಾಂ. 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 ಹಾಂ.
ಹ್ಮ್.
ಹ್ಮ್.
ಏಯ್, ನಿನ್ನನ್ ಯಾರು ಇಲ್ಲಿ ಬರಕ್ ಹೇಳದ್ದು? ಹೇಳಿದ್ರೆ ನಾನೇ ಬಂದ್ ನಿನಗ್ ಟಿಫಿನ್ ಕೊಡ್ತಿದ್ನಲ್ಲ. ಶ್ಶೋ! ನೀನ್ ಎಲ್ಲ್ ಸೀನ್ ಬಿಡ್ತೀಯ ಅಂತ ತುಂಬಾ ಹೆದ್ರುಕೊಂಬಿಟ್ಟೆ.
ಹೇ, ಹಾಗೆಲ್ಲ ಏನೂ ಆಗಲ್ಲ ಬಿಡು. ಅದಕ್ಕೆ ನಾನು ಕಂಟ್ರೋಲ್ ಮಾಡಿದ್ದು.
ಇಲ್ನೋಡು ಕಣೋ, ನನಗ್ ತುಂಬಾ ಹೆದ್ರಿಕೆ ಆಗ್ತಾ ಇದೆ.
ಸರಿ, ಇವತ್ತು ಮಧ್ಯಾಹ್ನ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ.
ಯಾಕೆ, ಏನಾಯ್ತು?
ಇವತ್ತು ನನಗೆ ಟ್ರೈನಿಂಗ್ ಇದೆ.
ಹೌದಾ, ಸರಿ.
ಹ್ಞೂ. ಹ್ಮ್.
ಅಯ್ಯಯ್ಯೋ, ಇವನು ಯಾಕೆ ಇಲ್ಲಿ ಕೂತ್ಕೊಂಡಿದ್ದಾನೆ? ಏನು ಮಾಡೋದೀಗ? ಆಫೀಸ್ಗೆ ಬೇರೆ ಟೈಮ್ ಆಗ್ತಾಯಿದೆ. ಇವನು ಬೇರೆ. ಏಯ್, ಇಲ್ಲಿ ಬಾ, ಇಲ್ಲಿ ಬಾ,
ಹ? ಏನ್ ಬೇಕು?
ಬಾರೆ ಹೇಳ್ತೀನಿ.
ಶ್ಶೋ! ಇವ್ನೊಬ್ಬ.
ಅಲ್ಲಿ ನೋಡು, ಟೈಮ್ ಆಯಿತು, ನಿಮ್ಮ ಮನೆಯವ್ರು ಕುತ್ಕೊಂಡಿದ್ದಾರೆ.
ಏನು? ಹ? ಅಯ್ಯಯ್ಯೋ!
ಏನು ಮಾಡೋದು?
ಶಬ್ದ ಮಾಡ್ದೆ ನಿಧಾನಕ್ ನಡ್ಕೊಂಡ್ ಹೋಗು.
Are you sure? ಇರು,
ನಿಧಾನ.
ಹ್ಮ್. ಹ್ಮ್. ಹ್ಮ್.
ನಿಧಾನಕ್ಕೆ ತೆಗಿ.
ಹ್ಮ್. ಹ್ಮ್. ಬಾಯ್.
ವಾಣಿ,
ಹ? ಹ ಅ ಆ ಬಂದೆ ರೀ. ಏನ್ರಿ?
ನನಗೆ ಏನೋ ನಮ್ಮ ಮನೆ ಒಳಗಡೆ ಯಾರೋ ಅಲ್ಲಿ ಇಲ್ಲಿ ನಡೆಯೋ ಥರನೇ ನನಗೆ ಅನಿಸ್ತಾ ಇದೆ.
ಏನೂಂದ್ರೆ ನಿಮಿಗ್ ಎಷ್ಟ್ ಸಲ ರೀ ಹೇಳೋದು? ಈ ಮನೇಲ್ ನಾವಿಬ್ರೇ ಅಲ್ವಾ ಇರೋದು?
ಯಾವುದೋ ಕಪ್ಪಕ್ಕೆ ಉದ್ದೆ ನೆರಳು ಆಚೆ ಈಚೆ ಹೋಗೋ ಹಾಗೆ ನನಗೆ ಅನಿಸ್ತಾ ಇದೆ. ಇವಾಗ್ಲೂ ಸಹ ನನ್ನ ದಾಟಿ ಯಾರೋ ಹೋದಂಗಿತ್ತು.
ಇಲ್ನೋಡಿ, ನಿಮ್ ಕಣ್ಣಲ್ ಸರ್ಜರಿ ಮಾಡಿದಾರೆ. ಒಂದ್ವೇಳೆ ಅದ್ರಿಂದ ಕೂಡ ಹಾಂಗ್ ಕಾಣ್ಬೋದು.
ಹ್ಮ್.
ನಿಮಿಗೆ ಕಣ್ ಸರ್ಯಾಗೋಲ್ತಂಕ ಕಪ್ಪಗೆ ನೆರಳು ಥರ ಏನಾದ್ರೂ ಕಾಣತ್ತೆ ರೀ. ಸುಮ್ಸುಮ್ನೆ ನೀವ್ ಈ ಥರ ಕನ್ಫ್ಯೂಸ್ ಆಗ್ಬಾರ್ದು. ಬ್ಯಾಡ್ದಿರೋದೆಲ್ಲ ಯೋಚ್ನೆ ಮಾಡ್ದೇ ಮನ್ಸನ್ನ ಕಾಮಾಗ್ ಇಟ್ಕೊಳಿ. ಸರ್ಜರಿ ಮಾಡಿರೋ ಎಲ್ರಿಗೂ ಈ ಥರ ಅನ್ಸೋದು ಸಹಜ ರೀ. ಇಷ್ಟ್ ದಿನ ನಿಮ್ಗೆ ಕಣ್ಣು ಚೆನ್ನಾಗ್ ಕಾಣ್ತಾ ಇತ್ತು. ಇದ್ದಕ್ಕಿದ್ದಂತೆ ದೃಷ್ಟಿ ಕಳ್ಕೊಂಡಿದ್ರಿಂದ ನಿಮ್ಗ್ ಹೀಗೆಲ್ಲ ಅನ್ನಿಸ್ತಾ ಇದೆ.
ಓ, ಹಾಗಂತೀಯಾ? ಸರಿ ಸರಿ.
ಹ್ಮ್.